ಬಾನದ ನುಡಿ ಮುದುಗೇನದ ನಡೆ.
ಬಿನ್ನೆರು ಓಲುಲ್ಲೇರು ಇರಮಕ್ಕ ನಡೆ ಇನಿ ಬಿನ್ನೆರು ಬರ್ರೆಗೆ. ನಮ್ಮ ಇಲ್ಲದ ರಡ್ಡು ಬೇಂಚಿ ನಾಲ್ ಮಣೆ ಒಂಜಿ ಕಡಂದ ಕಲ್ಲು ಬೊಕ್ಕ ಇತ್ತಿನಾತು ಒಲಿತ್ತ ಪಜೆ ಕೊರ್ರೆ ಉಂಡು. ಅಮ್ಮೇರು ಅಮ್ಮಡ ಪನ್ನಗ ಅಮ್ಮ ಪಂಡೇರು ಬೋಡುತ್ತಿನ ಪೂರ ಕೊನವಡು ಮರನಿ ಮಿನಸಿನ ಮದ್ಮೆದ ಪಗ 15 ದಿನ ಆ ಇಲ್ಲದ ಪಜೆ ಕುರುವೆಲು ಮೂಲೇ ಇತ್ತುಜಾ ಅಂದ್. ತುಳುವೆರೆಡು ಬಿನ್ನೆರು ಬರ್ಪಿನಿ ಪನ್ನಗ ಬಾರೀ ಕುಸಿತ್ತ ಸಂಗತಿ. ಮುಲಿತ್ತ ಉಂಡ್ಯದ ಮಾಡ್ದ ಇಲ್ಲುಲು, ಗೋಡೆದಾಂತಿನ ತಟ್ಟಿದ ಇಲ್ಲುಲು, ಆತು ಮಾತ್ರ ಅತ್ ಮಣ್ಣದ ಗೋಡೆದ ಇಲ್ಲುಲು ಪಂಡ ಒಂತೆ ಮಲ್ಲ ಕಲ್ನ, ಗುತ್ತುದ ಕಲ್ನ, ಪಟ್ಟೆದಾರನ ಕಲ್ನ, ಮೂಲಗೇಣಿದ ಕಲ್ನ ಇಲ್ಲುಲು ಮಾತ್ರ. ಅಂಚಿನ ಇಲ್ಲಡೆಗ್ ಬಿನ್ನೆರು ಬನ್ನಾಗ ಅವಲು ಆಪಿನ ಗಮ್ಮತ್ತೇ ಬೇತೆ. ಪಾಡ್ದನೊಲೆಡು ನಮ್ಮ ಮದ್ಮೆ ಮಸಿರಿದ ಪೊರ್ತುಡು ಬಿನ್ನೆರು ಬರ್ಪಿನೇನು ಬಾರೀ ಪೊರ್ಲುಡು ಪಂತಿನೇನು ಕೇಂದ. ಪಿಜಿನ ದಾರೆದಲ್ಕ ಪಿಂಗಾರದ ಅರಿ ಕುಡ್ತು ಬನ್ನೆಂಗೆ ಆಣ ಇಲ್ಲಗ ಪೊಣ್ಣ ದಿಬ್ಬಣ ಬತ್ತಂಡು ಅಂಚ ಇಂಚ ಅಂದು. ಇನಿತ್ತ ಗೇನದ ನಡೆಟ್ಟು ಯಾನು ಪನರೆ ಪಿದಡ್ದಿನಿ ಅವತ್ತು. ದುಂಬುದ ಕಾಲುಡು ಬಿನ್ನೆರು ಪನ್ಪಿನ ಶಬ್ದನೇ ಅವು ತುಳುವೆರೆ ಶ್ರೀಮಂತಿಕೆ, ಮೋಕೆ, ಮಲ್ಲಾದಿಗೆ, ಗರ್ದು ಗಮ್ಮತ್ತು ತಮ್ಮನ ಬಲ್ಮನನು ನಮ್ಮ ದುಂಬು ದೀಪುಡು. ಆಂಡ ಇನಿ ನಮ್ಮ ದುಂಬು ಇತ್ತಿನ ಪ್ರಶ್ನೆ, ಇನಿ ಬಿನ್ನೇರು ಒಲುಲ್ಲೇರು, ದಾಯೆ ಬಿನ್ನೇರು ಬರ್ಪುಜೇರು? ದುಂಬುದ ಕಾಲೋಡು ಪಂಡ ಎಚ್ಚ ಪಿರಾಕಡತ್ತು ನಮ್ಮ ಅಜ್ಜೆರ್ನ ಕಲ್ನ ಕಾಲೋಗು ಒಂಜಿ 50 ಅಜಿಪ್ಪ ವರ್ಷ ಪಿರತೂನಾಗ ಎಂಕಲ್ನ ಇಲ್ಲಡೆ ಮರಿಯಲೋಡು ಸಾಗೋಳಿ ಮುಗಿ ಬೊಕ್ಕ ಪಂಡ ಆಟಿ ಸೋಣ ಬಿನ್ನೆರ್ನನೇ ಗೌಜಿ. ಅವಲಾ ಏರು ರಡ್ಡು ಅಜ್ಜಿರ್ನಕುಲು ರಡ್ಡು ಅಜ್ಜಿನಕುಲು 15 ದಿನ ಒರಿ ಬತ್ತದು ಕುಲ್ದು ಪೋನಾಗ ಬೆರಿಟ್ಟೇ ಕುಡೋರಿ ಬರ್ಪಿನಿ. ಎಂಕಲೆಗ್ ಬಾರಿ ಕುಸಿ. ದಾಯೆ ಅಮ್ಮ ಬಿನ್ನೇರು ಉಲ್ಲೇರಿಂದು ಎಡ್ಡೆಡ್ಡೆ ಕಜಿಪ್ಪು ಅಡ್ಡೆ ಮಲ್ಪುವೇರು. ಅಕೇರಿಗೆ ನೂಕಡ್ಡೆ ಮಲ್ಪಂದೆ ಪೋಪೇರಾ? 10 ದಿನ ಆನಾಗ ಅಮ್ಮೇರು ಕೇನುವೇರು, ಮಾಮಣ್ಣೆ ಏಪ ಪೋಪಿನಿ? ರಡ್ಡು ದಿನ ಕುಲ್ದು ಪೋಪೆಂಬೆ ಪನೊಂದಿತ್ತೇರು ಅಜ್ಜಿಯರು. ಅಮ್ಮಗ್ ಬೇಲೆನೇ ಬೇಲೆ. ಒರ ಒರ ಪಜೆಟ್ಟು ಪಡಿಕೆ ಮೈತೊನ್ನ ಪರಬೇರು ಬಿನ್ನೇರು ಅಜ್ಜೆರ್ನ ಕುಲ್ಲಾ ಉಪ್ಪುವೇರು. ತಟ್ಟಿದ ಬರಿಟೇ ಜೆತೊಂದು ಅಡೇಗೆ ಗಿಡ್ಕೆ ಒಂದಾದು ಕಾಂಕರಿದು ಉಬ್ಬಿದಿನ ಕಪ ತಟ್ಟಿದ ಪಿದೈಡು ರುಟ್ಟಿ ಕಟ್ಟುಂಡು. ಮರಿಯಲೊಡು ಬರ್ಸ ಬನ್ನಗ ಪಿದೈ ಪೋವರೆ ಉರುವಾದು ತಟ್ಟಿದ ಗಿಳಿ ಕಂಡಿಡು ಉಲಾಯ್ಡೇ ಉಂತೊಂದು ನಲ್ಲಿ ಚಾಲು ಮಲ್ತದು ಮನದಾನಿ ಕಾಂಡೆ ಜಾಲಿಡು ವಾಸನೆ ಬನ್ನಾಗ ಅಮ್ಮ ಅಮ್ಮೆರಿಡ ಪನ್ಪೇರು. ಅಮ್ಮೇರು ತೆಲಿತೊಂದಿತ್ತೇರು. ಬಿನ್ನೇರು ಬತ್ತು ಪೋಯಿ ಬೊಕ್ಕ ಪಜೆ ಕುಂಟು ಅರ್ದು ಪಾಡುನನೇ ಮಲ್ಲ ಬೇಲೆ. ಮಲ್ಲ ಕಷ್ಟ ಪಂಡ ಪೊಡಿ ಒಯ್ತದು ಸುಯಿಂತದು ಗೋಡೆಗೆ ಉರೆಸುನ ಬಿನ್ನೇರು, ಬಚ್ಚಿರ ತಿಂದು ಪಿಂಕ್ ದಾನಿಗೆ ಉಬ್ಬಿ ಉಬ್ಬಿದು ಅವು ಕಂಕಣೆ ಬೂರ್ದು ವಾಸನೆ ಬರ್ಪಿನಿ. ತಂಡಾಸು ದಾಂತಿನ ಆನಿದ ಇಲ್ಲಲೆಡು ಪರಬೇರು ಬಿನ್ನೆರೆಗ್ ಗುಡ್ಡೆಗ್ ತುದೆ ಬರಿಕ್ ಪೋವರೆ ಆವಂದೆ ಕಾಂಡೆ ಲಕೊಂದು ಪೋದು ಜಾಲ್ದ ಬರಿಟ್ಟೇ ತಪಸ್ಸು ಕುಲ್ಲುನು. ಪುಲ್ಯಕಾಂಡೆ ಇಲ್ಲಡೆಗ್ ಪೇರುಗು ನೀರುಗು ಏರಾಂಡಲ ಬನ್ನಗ ಈ ಏಸ ತೂದು ಅಕುಲು ಮೂಂಕುಗು ಕೈಪತೊಂದು ಪೋಪಿನಿ. ಒಂದು ಮಾತ ಕಿರಿಕಿರಿ ತೋಜೊಂದಿತ್ತಂಡ ಆನಿ. ಅಂಡ ಇನಿ ಅವು ನೆನೆಪಾನಗ ಆ ಬಿನ್ನೆರು ಇನಿಲಾ ಇತ್ತಂಡ ನಮ್ಮ ಜೋಕುಲು ಅಜ್ಜೆರ್ನ ಅಜ್ಜಿನ ಪೊಡಿತ್ತ ಕಮ್ಮೆನ ಎಲತ್ರದ ಕಮ್ಮೆನ ಮೆದಲೆದ ಮಟ್ಟೆಲ್ದ ಕಮ್ಮೆನೋಡು ನಮ್ಮ ಲೆಕ್ಕನೇ ಎಡ್ಡೆ ಬುದ್ಧಿ ಕಲ್ದುವೆರಾ ದಾನ್ನ. ಪಂಡ ಇನಿತ್ತ ಜೋಕುಲು ಹಾಳಾತಿರುಂದತ್ತು ಇಂಚ ಪನೊಲಿ. ಉಂದು ಮರಿಯಲದ ಬಿನ್ನೆರೆ ಗೌಜಿ ಅಂಡ ಜಾತ್ರೆದ ಬಿನ್ನೆರು, ಕಂಬುಲದ ಬಿನ್ನೆರು, ಮಾರಿಪೂಜೆದ ಬಿನ್ನೆರು, ಭೂತದ ತಂಬಿಲದ ಬಿನ್ನೆರು, ಬಾಯ್ಕೆದ ಬಿನ್ನೆರು ಉಂದು ಬೊಕ್ಕೊಂಜಿ ಗೌಜಿ. ಕಂಬುಲ ಪನ್ನಗ ಎಂಕಲ್ನ ಊರುದ ಅರಸುಲೆ ಕಂಬುಲ ನೆಂಪಾಪುಂಡು. ಒಂಜಿ ತಿಂಗೊಲ್ದ ಕೋರಿದ ಕಟ್ಟ, ಕಂಬುಲದ ಮನದಾನಿದ ಬಿನ್ನೆರೆ ಕಟ್ಟ. ಕಂಬುಲಗ್ ಬನ್ನಗ ಬಿನ್ನೆರ್ಲ ಒಂಜೊಂಜಿ ಅರುವೈ ಬುಲೇದಿ ಕೋರಿ ಕಟ್ಟದ ಕೋರಿ ಪತೊಂದು ಬರೊಂದಿತ್ತೇರು. ಜಾತ್ರೆದ ಕಂಬುಲದ ಕಟ್ಟಲೆಡು ಒಟ್ಟೆ ಬಾಲ್ಗ್ ಬಾಗುಗು ಕೋರಿ ಕಟ್ಟುನು ಪಂಡ ಬಿನ್ನೆರೆಗ್ ಕೋರಿ ತಿನರೆ ಆ ತಪ್ಪರೆ ಬಲ್ಲಿ ಎಂದು. ಕೆಲವು ಊರ್ಲೆಡು ಬಾಯಿಕೆ ತಮ್ಮನದ ಪುರ್ತುಡು ಕೋರ್ದಟ್ಟ ಮಲ್ತೊಂದಿತ್ತೇರು. ಊರುದಕುಲು ಕೋರಿ ಪತೊಂದು ಬರೊಂದಿತ್ತೇರು. ಐಟ್ ತಿಕಿನ ಕೋರಿನ ಬರ್ಪಿನ ಬಿನ್ನೆರೆಗ್ ತಮ್ಮನೋಗು ಪಾಡೊಂದಿತ್ತೇರು. ಈ ಗಮ್ಮತ್ತು ಇತ್ತೆದ ಕ್ಯಾಟ್ರಿಂಗ್ದ ಕಾಲೋಡು ತಿಕ್ಕರೆ ಸಾಧ್ಯನಾ? ಇನಿತ್ತ ಬಿನ್ನೆರು ಏರು ಪನರೆ ಕಷ್ಟ. ಇಲ್ಲದ ಕುಲ್ಲ ಬಿನ್ನೆರ್ ಲೆಕ್ಕನೇ ಆದು ಪೋತೇರು. ದುಂಬೊಂಜಿ ಪಾತೆರ ಇತ್ತಂಡು. ಇಲ್ಲದ ಪರಬೇರು ಪೊಂಜೋವು ಜೋಕುಲೇನು ಲೆತೊಂದು ಎಂಕುಲು ಬಿನ್ನೆರ್ ಲೆಕ್ಕ ಪೋದು ಬರ್ಪ. ಅವು ಪನರೇನೆ ಎನ್ನರೇನೆ ಒಂಜಿ ಖುಷಿ. ಇಲ್ಲಡು ಬೆಂದು ಬೆಂದುದು ಸೊಂದು ಸೊಂದುದು ನಾಲ್ ದಿನ ಬಿನ್ನೆರ್ ಕಟಂಡ ಅಲ್ಪ ಒಂತೆ ಪುರ್ಸತ್ತು ಮಲ್ತೊನೋಲಿ ಪಂಡದಾಕಲ್ನ ಲೆಕ್ಕಾಚಾರ. ಎಂಕಲ್ನ ಇಲ್ಲಡು ಅಮ್ಮೇರು ಬಿನ್ನೆರು ಬತ್ತಿನ ಕಲೆನ್ಲ ತಪ್ಪು ಕುದುಪಾದಿನ ಪಜಿರು ಕೊಯ್ಪಾದಿನ ಗೊಬ್ಬರ ದೆಪ್ಪಾದಿನಲಾ ಉಂಡು. ಪಂಡ ಅಪಗದ ಬಿನ್ನೆರು ಸಾಗೋಳಿದ ಇಲ್ಲದ ಕುಲೆ ಮನಿಪಂದೆ ಕುಲುದು ತಿನರೆ ಅಕಲೆಗ್ ದಾಕ್ಷಿಣ. ಅಂಡ ಇನಿತ್ತ ಬಿನ್ನೆರು ತಪ್ಪು ಪಜಿರು ಬುಡಿ ಅಕುಲು ತೇವುದ ಕಾರಡು ಕಂಜಿ ಕಟದು ಬರ್ಪಿನಕುಲು. ಪಂಡ ಅಮಸರದ ಬಿನ್ನೇರು ಬಿನ್ನೇರು ಬರ್ಪಿನೇ ಇಜ್ಜಿ, ಇನಿತ್ತ ಕಲೆಗ್ ಬರ್ಪಿನ್ಲಾ ಬುಡ್ಚಿ.
ಬತ್ತಿನ ಕಲೆಗ್ ಒಂಜಿ ಚಾಪರ್ದು ಪೋಲೇಂದು ಪನರೆಲ ಬೊಡೆದಿನ ಮೋನೆ ತೂದೇ ಪನುಡಾಪುಂಡು. ಬಿನ್ನೆರೆಗುಲ ಬನ್ನಗನೆ ಗೊತ್ತಾಪುಂಡು. ಒಂಜಿ ಗ್ಲಾಸ್ ನೀರು ಯಾವು ಎಂಕಲೆಗ್ ತಡ ಆಪುಂಡು ಪನ್ಪೇರು. ಒಂಜಿ ಪಂಡ ದುಂಬುದ ಬಿನ್ನೆರು ಬಡವು ಬಾಜೆಲ್ಡೇ ಬರ್ಪಿನಕುಲು. ಕಾರುಗು ಮುಟ್ಟುದಾಂತೆ ಕಾಡು ಗುಡ್ಡೆ ಓಣಿ ಒರುಂಕು ತುದೆ ಕಡಪು ಪಾಂಪು ಕಡತೊಂದು ತರೆಕ್ ಮುಂಡಾಸು ಕಟೊಂದು ಎಲತ್ರದ ಒಂಜಿ ಕುಚ್ಚಿ ನೇಲ ಒಂದು ಮುಂಡು ದೆರ್ತು ಕಟೊಂದು ಬರ್ಪಿನ ಆ ಬಿನ್ನೆರೆನ ಪೊರ್ಲು ಪರಬೇರಾಂಡ ದಂಟೆ ಕೈಟ್ ಚೀರಾವು ಪತೊಂದು ಬನ್ನಗ ಪುಲ್ಯಲ್ಲು ಸುರಲೆ ಅರಿಪಾವೊಂದು ಬೆರಿಯೆ ಬೂರೊಂದು ಬುಲಿತೊಂದು ಬರ್ಪಿನಿ. ಇನಿ ಅಂಚನಾ ಗಾಡಿದಾಂತಿ ಬಿನ್ನೆರಿಜ್ಜಿ. ಕುಲ್ಲರೆ ಪಂಡಲ ಇನಿತ್ತ ಬಿನ್ನೆರು ಕುಲ್ಲುನ ಕುಲತ್ತು. ದಾಯೆ ಇಲ್ಲಡು ಬಾಲೆ ಉರಿಯೆ ಉಲ್ಲೆ, ಆಯಗಿ ಎಲ್ಲ ಎಕ್ಸಾಮ್ ಉಂಡು, ನಾಯಿ ಇಲ್ಲದ ಉಲೈಡೇ ಉಂಡು. ಆತ ಮಾತ್ರ ಅತ್ತು ಮೊಕುಲು ಬಿನ್ನೆರ್ಲೆಕ ಪೋಯೆರಿಡ ಬೇತೆ ಬಿನ್ನೆರು ಬತದು ಇಲ್ಲನು ಪೂಜೊಂದು ಪೋಪಿನಲಾ ಉಂಡು. ಅಂಚಾದು ಇನಿತ್ತ ಇಲ್ಲಲೇಡು ಬಿನ್ನೆರು ಬರ್ಪಿನ ಬುಡಿ ಏರು ಇಲ್ಲಾಗ ಬತ್ತೆರಡಲ ಬಾಕಿಲ್ದ ಒಟ್ಟೆಡು ತೂದೇ ಬಾಕಿಲ್ದೆಪ್ಪುನು. ಅಂಚಿತ್ತಿನ ಕಾಲ ಏರು ಬತ್ತೆರಡಲ ಸಂಶಯಡೇ ತೂಪಿನ ಕಾಲ. ಅಂಚಾದೆ ಒರಿಯ ನಡೆ ಒರಿ ಪೋಪಿನನೆ ಕಡಮೆ ಆದು ಪೋದು ಬಿನ್ನೆರು ಗಟ್ಟಮಿ ತರಿಯರು. ಎಂಕುಲು ಎಲ್ಲಿಯ ಉಪ್ಪುನಗ ಮಲ್ಲ ಅಂಬಿ ಅಡ್ದಿನ ಜಾಲು ಬಾಕಿಲ್ಡು ತುಪ್ಪೆ ಬೈತ ಮುಟ್ಟೆ ಇಲ್ಲಡು ಅಜ್ಜೇರು ಅಮ್ಮೇರು ಅಮ್ಮ ಎಂಕುಲು ಮುಜಿನಾಲ್ ಜನ ಜವನೇರು. ಅರೆಗಲೊಡು ಬೊಂಬಾಯಿದ ಕೆಲವು ಬಿನ್ನೇರು ಬರೊಂದಿತ್ತೇರು. ಇತ್ತೆದಂಚ ಫೋನ್ ಇತ್ತಿನ ಕಾಲತ್ತು ಕಾಕಜಿಡೇ ಸುದ್ದಿ ಸುಂದರೆ ಬೊಂಬಾಯಿಡ್ದು ಬೈದೆಗೆ ರಾಧಾಗ ಈ ಸರ್ತಿ ಮದ್ಮೆ ಉಂಡುಗೆ ಅಂಚಾಂಡ ಇಲ್ಲಡೆ ಬರುವೆದೆ ಪನೊಂದು ಬೊಂಡದೆತ್ತದು ಕೋರಿ ಕುಡುಡೇ ಪತ್ರಪಾಡ್ದು ಇನಿ ಬರ್ಪೆ ಎಲ್ಲೆ ಬರ್ಪೆ ಎಂದು ಕಾತೊಂದಿತ್ತಿನ ಕಾಲ. ಸುಂದರೆ ಬನ್ನಗ ತಡಾಂಡು ಬೊಂಡ ಮುಗಿದುಂಡು ಕೋರಿ ಕೂಡುಡ್ದು ಬುಡ್ತುಂಡು. ಆತಾನಗ ಮದ್ದೆನದ ಪೊರ್ತುಗು ಸುಂದರೆ ಬತ್ತೆ. ಮಲ್ಲ ಬಿನ್ನೆ 4 ಪಲ್ಲೆ ಕಮ್ಮೆನದ ಸಾಬೂನು, 4 ಪಕೆಟ್ ಗ್ಲೂಕೋಸ್ ಬಿಸ್ಕಿಟ್, ಜೋಕುಲೆಗ್ ಚಾಕ್ಲೇಟ್ ಮಾತ ಕನದೆ. ಎಂಕಲೆಗ್ ಸುಂದರಣ್ಣನ ಬಂಗಾರದ ಬಣ್ಣದ ವಾಚಿಡೇ ಕಣ್ಣು. ಅವಂಚ ಉಪ್ಪಡು ತಮ್ಮನ ಅವಡತ್ತಾ ಬಾಕಿಲ್ಡೇ ಇತ್ತಿನ ಗೆಂದಳಿತಾರೆಗ್ ಅಮ್ಮೆರೇ ಮಿತ್ತು ಪೋಯೇರು. ಬೊಂಡದೆತ್ತಂಡು ಪರದಾಂಡು ತಮ್ಮನ ದಾದ ಆತಾನಗ ಅಮ್ಮ ಕಿದೆಟ್ಟು ಬಾರು ಮೆತ್ಪುನ ಕೇನೊಂದುಂಡು. ದಾಯೆ ರೊಟ್ಟಿ ಮಲ್ಪರೆ ಬೊಕ್ಕೊಂಜಿ ಕಡೆಟ್ಟು ಬುಡ್ದು ದೇರ್ದಿನ ಪೆರಡೇನು ಅಣ್ಣನ ಕುಲು ಬೆರಿ ಪತ್ತೊಂದುಲ್ಲೇರು. ಬಿನ್ನೆ ಸುಂದರೆ ಸಿಗರೇಟದ ಪ್ಯಾಕ್ ದೆತ್ತದು ಬಾಯಿಗದಿಯೇ ಕಾರ್ದ ಮಿತ್ತು ಕಾರು ಪಾಡ್ದು ಸಿಗರೇಟ್ ಒಯ್ತೊಂದುಲ್ಲೆ. ಅಮ್ಮೇರು ಸುಖ ಕಷ್ಟ ಪಾತಿರೊಂದುಲ್ಲೇರು. ಆತಾನಗ ಕೋರಿ ತಿಕಂಡು ಅಡೇಗೆ ಕೆಕ್ಕಿಲು ಪೊಜೆಂಕಂಡು ಈ ಬರ್ಪಂದು ಮರಾನಿಡ್ದಿಂಚಿ ಪತದು ಪಾಡೊಂದಿತ್ತ.
ಇನಿ ಕಾಂಡೇನೆ ಬುಡ್ತೇರು. ಕಿದೆಕ್ ಕೊನೋದು ತೊಲ್ಲೊಂದುಲ್ಲೇರು ಪೆರಡೇನು. ಅಪೆದೆಲ್ಲದ ವಾಮನೆ ಮಿತ್ತಲ್ಲದ ಬಾಲು ಮೊಕುಲು ಬತ್ತೇರು. ಬಿನ್ನೆರ್ನ ಎದುರುಡೇ ಕೋರಿ ಕರಂಚಯರು, ಪುಲ್ಲು ಪೆಜಿಯೇರು. ಬಾರೀ ಪೊರ್ಲುದ ಕಜಿಪುಗು ಸುರುವಾಂಡು. ಬಿನ್ನೆ ಬತದು ಒಂಜಿ ಗಂಟೆ ದೊಲೈ ಕೋರಿದ ಕಜಿಪು ಕಮ್ಮೆನ ಬರೊಂದುಂಡು. ಪತ್ತಿ ಬಿನ್ನಗಲ ಈ ಲೈವ್ ತಮ್ಮನ ಎನ್ನು ನಗನೇ ಬಾಯಿಡು ನೀರು ಅರಿಯೋಡು. ಅಲದೆ ಚೊಂಬು ಕನಲಿದೆ ನೀರು ಕೊರ್ಲ್ಯಾಗ್ ಒಣಸುಗು ಲಕ್ಕಡ್. ಪೆದಂಗರದ ನೀರು ಕಂಚಿದ ಚೊಂಬುಡು ಬತ್ತಂಡು. ಬಿನ್ನೆರೆನ ಒಟ್ಟುಗು ಎಂಕಲಿಗ್ಲಾ ಒಣಸಾಂಡು. ಆ ಗಮ್ಮತ್ತು ಇನಿ ಉಂಡಾ? ಆ ಕೋರಿದ ಕಮ್ಮೆನ ಇನಿ ತಿಕ್ವಾ? ನನರ ಬಿನ್ನೆರು ಏಪ ಬರ್ರೆ? ಕೋರಿದ ಕೂಡು ಜರಿದು ಪೋತುಂಡು. ಕರ್ಂಚಾವರೆ ಮಡಲಿಜ್ಜಿ, ಕೋರಿ ತೊಲ್ಲರೆ ಇನಿತ್ತ ಕಲೆಗೆ ಗೊತ್ತುಜ್ಜಿ. ಗೊತ್ತು ಇತ್ತುಂಡಲ ಬೊಡ್ಚಿ ದಾಯಗ್ ಬಿನ್ನೆರು ಓಲುಲ್ಲೇರು.
ಬಾನದ ನುಡಿ ಮುದುಕೇನದ ನಡೆ.